ಸ್ನೇಹಿತರೆ, ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಅದೇ ರೀತಿ ಶಕ್ತಿಗೆ ಪಾರ್ವತಿ ಅಂತ ನಾವು ಹೇಳ್ತೇವೆ. ಆದರೆ ಅದಕ್ಕಿಂತಲೂ ಮಿಗಿಲಾದದ್ದು ಜನ್ಮ ಕೊಡುವವಳು ಹೆಣ್ಣು. ಹೆಣ್ಣು ಸಂಸಾರದ ಕಣ್ಣು ಎಂದು ಹೇಳುತ್ತೇವೆ. ಒಂದು ಕುಟುಂಬದ ಸೌಕರಣೆ ಸಲಹುವ ಸಾಮರ್ಥ್ಯ ಗಂಡಿಗಿಂತ ಹೆಚ್ಚಿನದಾಗಿ ಹೆಣ್ಣಿಗೆ ಇರುತ್ತದೆ ಅಂತ ಹೇಳಿದರೆ ತಪ್ಪಾಗಲಾರದು. ಹಾಗೆ ಹೆತ್ತು ಹೊತ್ತು ಸಾಕಿ ಸಲಹುವವಳು ಹೆಣ್ಣು. ಅಕ್ಕ, ತಂಗಿ, ಪುತ್ರಿ, ಕೊನೆಗೆ ಪತ್ನಿಯಾಗಿ ಇರುವಂಥದ್ದು ಕೂಡ ಒಂದು ಮಹಿಳೆಯೇ ಅಂತ ಹೇಳ್ಬೋದು. ಮಹಿಳೆ ಅಂದರೆ ಇವತ್ತಿನ ಈ ಜಗತ್ತಿನಾದ್ಯಂತ ಕುಸ್ತಿ ಇರ್ಬೋದು, ಕ್ರಿಕೆಟ್, ತಂತ್ರಜ್ಞಾನ, ಬಾಹ್ಯಾಕಾಶ, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಯಶಸ್ವಿಯಾದವರು ಇದ್ದಾರೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಮ್ಮೂರಲ್ಲಿ ನಾನು ಕಂಡಂಥ ಅಪೂರ್ವ ಸಾಧಕಿಯೊಬ್ಬರು ಇದ್ದಾರೆ. ನೀವು ಸ್ಟ್ಯಾಂಪ್ ಕಲೆಕ್ಷನ್, ಕಾಯಿನ್ ಕಲೆಕ್ಷನ್, ಬೇರೆ ಬೇರೆ ದೇಶಗಳ ನೋಟುಗಳ ಸಂಗ್ರಹ, ಹೀಗೆ ಅನೇಕ ಹವ್ಯಾಸಗಳನ್ನು ಕಂಡಿರ್ಬೋದು. ಆದರೆ ಇಲ್ಲೊಬ್ಬ ಮಹಿಳೆ ತನ್ನ ವಿಭಿನ್ನವಾದ ಹವ್ಯಾಸದಿಂದ ತುಂಬಾ ಜನಪ್ರಿಯರಾದಂಥವರು ಅಂತ ಹೇಳ್ಬೋದು. ಯಾಕಂದರೆ ನಾವು ಇನ್ವಿಟೇಷನ್ಸ್ ಕಾರ್ಡ್ಗಳು ಬಂದ ತಕ್ಷಣ ನೋಡ್ತೇವೆ, ಇಡ್ತೇವೆ, ಕೊನೆಗೆ ಎಸಿಲಿಕ್ಕೂ ಸಾಕು. ಆದರೆ ಇಲ್ಲಿ ಇವರು ಮಾಡಿರುವಂಥದ್ದು ಸಾಧನೆ ಅಂತ ಹೇಳಿದರೆ, ಇನ್ವಿಟೇಷನ್ಸ್ ಕಾರ್ಡ್ಗಳಲ್ಲಿ ಇರುವಂಥ ಕಾಲಿಂಚಿನ ಗಣಪತಿಯಿಂದ ಹಿಡಿದು ಎಷ್ಟೋ ಗಣಪತಿಗಳು, 10,000ಕ್ಕೂ ಹೆಚ್ಚಿನ ಗಣಪತಿಗಳು, ಅದೇ ರೀತಿ 300ಕ್ಕೂ ಹೆಚ್ಚಿನ ಡ್ರಾಯಿಂಗ್ ಶೀಟ್ಸ್ಗಳಲ್ಲಿ ಕ್ರಿಯಾಶೀಲತೆಯಿಂದ ಒಂದು ಅವರದೇ ಚಾಕಚಕ್ಯತೆಯಿಂದ ಅಂಟಿಸಿ ನಿಜಕ್ಕೂ ಅದನ್ನು ಮಾಡಿರುವಂಥದ್ದು ಅವರ ತಾಳ್ಮೆಗೆ ಒಂದು ದೊಡ್ಡ ಸೆಲ್ಯೂಟನ್ನು ಕೊಡಬೇಕು. ಒಂದಲ್ಲ ಎರಡಲ್ಲ, 3 ಹಾಲ್ಗಳಲ್ಲಿ, 3 ರೂಮ್ಗಳಲ್ಲಿ ಆ 300 ಶೀಟನ್ನು ಕೂಡ ಇಟ್ಟಿದ್ರು. ಇನ್ನೂ ಕೂಡ ಅವರ ಹತ್ರ ಕಟ್ಟಿಂಗ್ ಮಾಡಿರುವಂಥ ಗಣಪತಿಯ ಫೋಟೋಸ್ ಹಾಗೇ ಇದೆ. ಇನ್ನೂ ಕೂಡ ಅವರು ಅಂಟಿಸುವಂಥದ್ದು ತುಂಬ ಇದೆ ಅಂತ ಹೇಳಿದ್ದಾರೆ. ಬನ್ನಿ ಅವರ ಬಳಿ ಅವರ ಪರಿಚಯ, ಇದನ್ನೆಲ್ಲ ಮಾಡುವುದಕ್ಕೆ ಅವರಿಗೆ ಆಸಕ್ತಿ ಬಂದದ್ದಾದರೂ ಹೇಗೆ ಅಂತ ತಿಳಿದುಕೊಳ್ಳೋಣ. ಅವರೇ ನಮ್ಮ ಊರಿನ ಅಪೂರ್ವ ಸಾಧಕಿ ಪೂರ್ಣಿಮಾ ಪದ್ಮನಾಭ ಪ್ರಭು. ಹಲವಾರು ಪ್ರಶಸ್ತಿ ಸನ್ಮಾನಗಳನ್ನು ಬಾಚಿಕೊಂಡಂತ ಯಶಸ್ವಿ ಮಹಿಳೆ ಎಂದು ಕೂಡ ಹೇಳ್ಬೋದು. ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡೋದಾದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಒಂದು ಅಪ್ರತಿಮ ಪ್ರತಿಭೆ ಅಂತ ಹೇಳ್ಬೋದು. ಹಾಗೆ ಇವತ್ತು ನಾನು ನಮ್ಮ ಊರಿನ ಹೆಮ್ಮೆಯ ಪೂರ್ಣಿಮಾ ಪ್ರಭು ಅವರ ಮನೆಗೆ ಬಂದಿದ್ದೇನೆ. ಹವ್ಯಾಸ ಅಂತ ಹೇಳಿದ್ರೆ ಎಲ್ಲರಿಗೂ ಸಾಧಾರಣ ಬೇರೆ ಬೇರೆ ಇರ್ತದೆ. ಸ್ಟಾಂಪ್ಸ್ ಕಲೆಕ್ಷನ್ ಇರ್ಬೋದು, ಕಾಯಿನ್ ಕಲೆಕ್ಷನ್ ಇರ್ಬೋದು, ಬೇರೆ ಬೇರೆ ದೇಶದ ಕರೆನ್ಸಿಗಳನ್ನು ಸಂಗ್ರಹಿಸುವ ಹವ್ಯಾಸ. ಇವರಿಗೆ ಒಂದು ವಿಭಿನ್ನವಾದ ಇವರದೊಂದು ಹವ್ಯಾಸ ಅಂತ ಹೇಳ್ಬೋದು. ತುಂಬಾನೇ ಖುಷಿ ಆಗ್ತದೆ. ಎಂತ ಹವ್ಯಾಸ ಅಂತ ಹೇಳಿದ್ರೆ ನಾನು ನಿಮ್ಗೆ ಫಸ್ಟ್ ಇಂಟ್ರೊಡಕ್ಷನ್ ಅಲ್ಲಿ ಹೇಳಿದೆ. ಆದ್ರೆ ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ಮಾತಾಡ್ತಾ ಇದೆಲ್ಲ ಅಭಿರುಚಿ ಅವರಿಗೆ ಹೇಗೆ ಶುರುವಾಯಿತು, ಈ ರೀತಿ ಮಾಡ್ಲಿಕ್ಕೆ ಐಡಿಯಾ ಹೇಗೆ ಬಂತು ಅಂತೇಳಿ. ಪೂರ್ಣಿಮಾ ಪ್ರಭು ಅವರೇ, ನಿಮ್ಗೆ ಈ ಗಣಪತಿಯದ್ದು ಹೀಗೆ ಇನ್ವಿಟೇಷನ್ಸ್ ಇಂದ ನೀವು ಫೋಟೋ ಇದೆಲ್ಲ ಬಂದದ್ದು ನೀವು ಕಲೆಕ್ಟ್ ಮಾಡುವ ಹವ್ಯಾಸ. ಇದೊಂದು ವಿಭಿನ್ನವಾದದ್ದು. ನನ್ನ ಒಂದೊಂದು ಅನಿಸಿಕೆ ಪ್ರಕಾರ ಸಾಧಾರಣ ಯಾರಿಗೂ ಇರ್ಲಿಕ್ಕಿಲ್ಲ ಇಂಥದ್ದೆಲ್ಲ.
ಅಷ್ಟು ತಾಳ್ಮೆ ಯಾರಿಗಿಲ್ಲ.
ತಾಳ್ಮೆ ಯಾರಿಗೂ ಇರ್ಲಿಕ್ಕಿಲ್ಲ. ಅಂದ್ರೆ ಇನ್ವಿಟೇಷನ್ ಬರ್ತದೆ, ನೋಡ್ತೇವೆ, ಇಡ್ತೇವೆ, ಹಾಗೆ.
ಎಸಿತೇವೆ.
ಹೌದು, ಮತ್ತೆ ಎಸಿತೇವೆ. ಆದ್ರೆ ಇಷ್ಟು ಪೇಷನ್ಸ್ ಇಂದ ಅದಕ್ಕೆ ಒಂದು ಇಂಟ್ರೆಸ್ಟ್ ಕೊಟ್ಟು ನಿಮ್ಗೆ ಹೇಗೆ ಇದು ಐಡಿಯಾ ಬಂತು, ಯಾಕೆ ಈ ರೀತಿ ಸ್ಟಾರ್ಟ್ ಮಾಡುವ ಅಂತ ಅನಿಸಿತು ಅಂತ ಹೇಳಿ?
ಯಾಕಂದ್ರೆ ನಾನು ಮದುವೆಯಾಗಿ ಮೂಡುಬಿದ್ರೆಗೆ ಬಂದಿದ್ದೆ. ಮುಂಡ್ಕೂರು ಎಂಬ ಹಳ್ಳಿಯಿಂದ ಇಲ್ಲಿಂದ ಮೂಡುಬಿದ್ರೆಗೆ ಬಂದಿದ್ದೆ.
ಹಾ ಹಾ
ಒಬ್ಬೊಬ್ಬರಿಗೆ ಮದುವೆಗೆ ಹೇಳಿಕ್ಕೆ ಬರುವಾಗ ಇನ್ವಿಟೇಷನ್ ಅಲ್ಲಿ ಗಣಪತಿ ಕಾಣ್ತಿತ್ತು. ಅಯ್ಯೋ, ಎಸಿಲಿಕ್ಕೆ ಮನಸ್ಸು ಬರ್ತಿಲ್ಲ ನನಗೆ. ಗಣಪತಿ ಅಂದ್ರೆ ತುಂಬ ಇಷ್ಟ.
ಹಾ
ಅಯ್ಯೋ, ಕಸದಲ್ಲಿ ಹಾಕೋದು ಬೇಡ ಅಂತೇಳಿ ಇನ್ವಿಟೇಷನ್ ಆಮಂತ್ರಣ ಪತ್ರಿಕೆ, ಇದರಲ್ಲಿ ಕೇವಲ ಆಮಂತ್ರಣ ಪತ್ರಿಕೆಯ ಗಣಪತಿ ಮಾತ್ರ, ಗೃಹ ಪ್ರವೇಶದ ಎಂಥದಿಲ್ಲ.
ಹಾ ಹಾ ಹಾ. ಓ, ಇಷ್ಟು. ಹಾ ಹಾ ಹಾ
ಮದುವೆ ಆಮಂತ್ರಣ, ಮುಂಜಿ ಆಮಂತ್ರಣ ಎರಡೇ, ಬೇರೆ ಯಾವುದಿಲ್ಲ.
ಹಾ ಹಾ. ಇಷ್ಟು ಇತ್ತಲ್ವಾ?
ಇಷ್ಟು ಸಹ ಮದುವೆ ಆಮಂತ್ರಣ ಮತ್ತೆ ಮುಂಜೆ ಆಮಂತ್ರಣ ಎರಡೇ ಬರೀದು, ಬೇರೆ ಯಾವ ಗಣಪತಿ ಇಲ್ಲ ಇದರಲ್ಲಿ.
ಹಾ ಹಾ. ಹ್ಮ್.
ಮಾಡುವಾಗ ನಾನು ಜಾಸ್ತಿ ಆಯ್ತು ಇನ್ವಿಟೇಷನ್, ಒಂದು ದೊಡ್ಡ ಚೀಲದಲ್ಲಿ ತುಂಬಿ ಹೋಯಿತು.
ಹಾ.
ಇನ್ನು ಇದನ್ನು ಇಟ್ಕೊಂಡು ಏನ್ ಮಾಡುದು ಅಂತ ನಾನು ಗಣಪತಿ ಮಾತ್ರ ತೆಗೆದಿಡುವ, ಉಳಿದದ್ದೆಲ್ಲ ತೆಗೆದು ಎಸೆಯುವ ಆಚೆ, ಅದು ಅಗತ್ಯ ಇಲ್ಲ ನನಗೆ ಅಂತ ಗಣಪತಿ ಕಟ್ ಮಾಡಿ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹೌದು ಹೌದು ಹೌದು. ಹಾ ಹಾ.
ಸ್ಟಾರ್ಟ್ ಮಾಡಿದ್ರೆ ಅಯ್ಯೋ, ಇಷ್ಟು ಸ್ಟಾರ್ಟ್ ಮಾಡಿ ಅದೊಂದು ಚೀಲದಲ್ಲಿ ತುಂಬಿಸಿ ಏನು ಉಪಯೋಗ ಅಂತೇಳಿ ಒಂದು ದಿವಸ ಸುಮ್ಮನೆ ಕೂತಾಗ ಮಕ್ಕಳಿಗೆ ತಂದ ಡ್ರಾಯಿಂಗ್ ಶೀಟ್ ಒಂದು ಪೀಸ್ ಇತ್ತು.
ಹೌದು. ಹಾ ಹಾ.
ಇದರಲ್ಲಿ ಸುಮ್ಮನೆ ಒಂದು ಅಂಟಿಸುವಂತ ಇದು ನಾನು ಮೊದಲ ಅಂಟಿಸಿದ ಗಣಪತಿಗಳು.
ಗಣಪತಿ. ಹಾ.
ಆವಾಗ ಸಾಧಾರಣ ಇದು 35 ವರ್ಷ ಹಿಂದಿದ್ದು,
ಬಹಳ ಸುಂದರವಾಗಿ ಅಂಟಿಸಿದ್ದಾರೆ. ನಿಮ್ಮ ಪೇಷನ್ಸ್ಗೆ ನಿಜವಾಗ್ಲೂ ದೊಡ್ಡ ಸಲ್ಯೂಟ್ ಕೊಡ್ಬೇಕು. 35 ವರ್ಷದ್ದು ಹಳೆಯದು ಅಲ್ವಾ ಇದು?
35 years back.
ಹಾ. ಮತ್ತೆ ಹೀಗೆ ಮಾಡುವ
ಹೀಗೆ ಮಾಡ್ತಾ ಮಾಡ್ತಾ ಇದು ಒಂದು ಶೀಟ್ ಇತ್ತಂತ ಅಂಟಿಸಿದೆ.
ಹಾ.
ಆಮೇಲೆ ಸುಮ್ಮನೆ ಟಿವಿ ನೋಡೋ ಟೈಮ್ ವೇಸ್ಟ್ ಆಗುತ್ತೆ, ನನಗೆ ಟೈಮ್ ವೇಸ್ಟ್ ಮಾಡೋದಂದ್ರೆ ಆಗುದಿಲ್ಲ.
ಹಾ.
ನನಗೆ ಎನಿಸಿದ್ದು ಇನ್ನೂ ಸಹ ತುಂಬಾ ಡ್ರಾಯಿಂಗ್ ಶೀಟ್ ತಂದು ಅಂಟಿಸಿದ್ರೆ ಹೇಗೆ ಅಂತೇಳಿ.
ಹೌದು
ಆಮೇಲೆ ಆಮೇಲೆ ವರ್ಷ ಹೋದಾಗೆ ಗಣಪತಿ ಚಂದ ಚಂದ ಗಣಪತಿ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹೌದು, ಲೇಟೆಸ್ಟ್.
ಲೇಟೆಸ್ಟ್ ಎಲ್ಲ ಎಷ್ಟು ತರದ್ ಇದ್ರಲ್ಲಿ ಎಷ್ಟು ತರದಿದೆ ಅಂದ್ರೆ ನೋಡಿ ಕೂತ್ರೆ ಅಷ್ಟು ಖುಷಿ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ.
ಹೌದು
ಕೆಲವು ಸಣ್ಣ ಸಣ್ಣ ಮಕ್ಕಳಾಗೆ ಉಂಟು ಗಣಪತಿ ಮುಖ, ಅದು ಇದ್ರಲ್ಲಿ ಇದೆ, ತೋರಿಸ್ತೀನಿ ನಾನು ಆಮೇಲೆ.
ಹೌದು ಹೌದು. ಹಾ ಹಾ ಹಾ.
ಹಾಗೆ ನಾನು ಅಂಟಿಸ್ತಾ ಹೋದೆಲ್ಲ, ಅದು 1750 ಆಯ್ತು ಒಂದ್ಸಲ.
ಓ ಹಾ.
ಇದು ಸಾಧಾರಣ ಒಂದು 10 years back.
ಹ್ಮ್.
ನಮ್ಮ ಸಾರ್ವಜನಿಕ ಗಣೇಶೋತ್ಸವ ಇದೆ ಮೂಡುಬಿದಿರೆ ಸಮಾಜ ಮಂದಿರದಲ್ಲಿ, ಅಲ್ಲಿ ಅವರು ಗೋವರ್ಧನ ಹೊಸಮನಿ ಅಂತ ಒಬ್ರು ಇದ್ರು.
ಹೌದು ಹೌದು ಹೌದು. ಹಾ
ಅವರ ಹತ್ರ ಹೀಗೆ ಹೀಗೆ ಹೇಳಿದೆ ನಾನು, ಇದೊಂದು ಹವ್ಯಾಸ ಇದೆ ಸರ್, ಗಣೇಶೋತ್ಸವ ಟೈಮಲ್ಲಿ ಇಟ್ಟರೆ ಹೇಗೆ ಅಂತ.
ಹಾ ಹಾ
ಅವರು ಇಡೋಣ, ಅಮರ್ನಾಥ್ ಶೆಟ್ಟರ್ ಕೈಯಲ್ಲಿ ಇನಾಗ್ರೇಷನ್ ಮಾಡಿಸೋಣ, ನೀವು ಇಡಿ, ನಾನು ಸಪೋರ್ಟ್ ಮಾಡ್ತೇನೆ.
ಹಾ
ಅವರು ಇಬ್ಬರು ಗಂಡ ಹೆಂಡತಿ ನನಗೆ ಸಪೋರ್ಟ್ ಮಾಡಿದ್ರು.
ಹಾ ಹಾ
ಆಮೇಲೆ ನಾನೊಂದು ಸ್ಕ್ರೀನ್ ಎಲ್ಲ ಹಾಕಿಸಿ ಒಂದು ನಾಲ್ಕೈದು ಜನರ ಕೈ ಕಾಲು ಹಿಡಿದು ಹೇಗೋ ಮಾಡಿಸಿದ್ದೆ ಅದನ್ನು.
ಹಾ ಹಾ ಹಾ
ಖುಷಿ ಆಯ್ತು ಅವರಿಗೆ, ಅಮರ್ನಾಥ್ ಶೆಟ್ಟರು ಖುಷಿ ಆಯ್ತು, ಅಲ್ಲಿದ್ದ ಮೆಂಬರ್ಸ್ಗಳಿಗೆಲ್ಲ ಖುಷಿ ಆಯ್ತು, ತುಂಬಾ ಇಷ್ಟ ಅಂತೇಳಿ.
ಹಾ. ಹೌದು.
ಅವ್ರ ಪಾಪ ಇಲ್ಲ ಈಗ ಈಗ ನೋಡಿದ್ರೆ ಎಷ್ಟು ಸಂತೋಷ.
ಹಾ.
ಆಮೇಲೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಯ್ತಿದ್ದು. ಸಾಧಾರಣ 4000 5000 ಆಗುವಾಗ ನಾನು ಈ ಊರು ಬಿಟ್ಟು ಹಾಸನಕ್ಕೆ ಹೋದೆ.
ಹೌದು.
ಹಾಸನಕ್ಕೆ ಹೋದಾಗ ಏನಾಯ್ತಂದ್ರೆ ಅಲ್ಲಿ ನನಗೆ ಯಾರ ಹತ್ರ ಮಾತಾಡ್ಬೇಕು, ಏನು ಮಾಡಿ, ಹೇಗಾದ್ರೂ ಈ ಗಣಪತಿಯನ್ನೊಂದು ಎಲ್ಲರಿಗೂ ತೋರಿಸ್ಬೇಕಂತ ಆಸೆ ನನಗೆ. ಆಮೇಲೆ ಅಲ್ಲಿ ಒಂದು ಕೊಂಕಣಿ ಸಮಾಜ ಇತ್ತು, ಅವರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಅವರದ್ದು ಜನರಲ್ ಬಾಡಿ ಮೀಟಿಂಗ್ ಇರುವಾಗ ಒಂದು ಸಲ ಎಕ್ಸಿಬಿಟ್ ಮಾಡಿದೆ. ಖುಷಿ ಆಯಿತು ಅವರಿಗೆ ಸಹ. ಆವಾಗ ಸಾಧಾರಣ ನಂತರ 4500 ಅಷ್ಟಿತ್ತು. ಮತ್ತೆ ನನಗೆ ಮತ್ತೆ ಇವರಿಗೆ ಟ್ರಾನ್ಸ್ಫರ್ ಆಯಿತು, ನಾನು ಬೇರೆ ಊರಿಗೆ ಸಿರ್ಸಿಗೆ ಹೋದ್ವಿ. ಅಲ್ಲಿ ಒಂದು ನಾಲ್ಕೈದು ಜನರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಇನ್ವಿಟೇಷನ್ ಎಲ್ಲ ಇದ್ದರೆ ಎಸಿಬೇಡ, ನನಗೆ ಕೊಡಿ, ನನಗೆ ಹೀಗೆ ಹವ್ಯಾಸ ಇದೆ ಅಂತ. ಅವರು ಪಾಪ ನಾಲ್ಕು ಜನರು ನನಗೆ ಅವರ ರಿಲೇಟಿವ್ಸ್ ಹತ್ರ ಎಲ್ಲ ಕೇಳಿ ನನಗೆ ಸಾಧಾರಣ 50 100 ಎಲ್ಲ ತಂದುಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ನಿಮ್ಗೆ ಅವರ
ಖುಷಿ ಖುಷಿ ಆಯಿತು. ಮಾಡುದೇ ಮಾಡುದು, ಕಟ್ ಮಾಡುದು ಅಂಟಿಸುದು, ಕಟ್ ಮಾಡುದು ಅಂಟಿಸುದು. ಸುಮಾರು ಅದು ಈಗ 10,000ದ ಹತ್ರ ಹೋಯಿತು.
ಹಾ.
ಆವಾಗಿಂದ ನಾನು ಚಾನಲಲ್ಲಿ ಬರಬೇಕಂತೇಳಿ ತೋರಿಸ್ಬೇಕು, ನಾನು ಬರದಿದ್ರೆ ಅಡ್ಡಿಲ್ಲ, ಗಣಪತಿ ಎಲ್ಲರೂ ಗಣೇಶೋತ್ಸವ ಟೈಮಲ್ಲಿ ನೋಡಬೇಕಂತ ನನಗೆ ತುಂಬ ಆಸೆ.
ಹೌದು. ಹೌದು.
ಹಾಗೆ ಒಂದೆರಡು ಚಾನಲ್ನವ್ರ ಹತ್ರ ಮಾತಾಡಿದೆ, ಈ TV, ನಮ್ಮ TV ಎಲ್ಲ ಅಲ್ಲಿ ಲೋಕಲ್ಸ್ ಅವರ ಹತ್ರ ಎಲ್ಲ ಮಾತಾಡಿದಾಗ ಅವರು ನೋಡೋಣ ನಾವು ತೋರಿಸ್ತೀವಿ ಅಂತ ಹೇಳಿದರು. ಹಾಗೆ ಈ ಟಿವಿಯಲ್ಲಿ ಹಾಫ್ ಆನ್ ಅವರ್ ಪ್ರೋಗ್ರಾಮಿಗೆ ಬಂತಿದ್ದು, ಆದರೆ ನಾನು ಮಾತ್ರ ನೋಡಿಲ್ಲ ಅದನ್ನು.
ಹಾ ಹಾ. ಹಾ.
ಹಲವಾರು ಪೇಪರ್ನವರು ಬಂದರು ಗೊತ್ತಾಗಿ, ಅದು ಚಾನಲಲ್ಲಿ ಬಂದದ್ದು ನೋಡಿ ನಮ್ಮ ಮನೆಗೆ ಪೇಪರ್ನವರೆಲ್ಲ ರಿಪೋರ್ಟರ್ಸ್ ಬಂದರು.
ಹಾ. ಹೌದು.
ಮ್ಯಾಮ್ ನಾವೊಂದು ನಿಮ್ದು ಆರ್ಟಿಕಲ್ ಹಾಕ್ತೀವಿ ಪೇಪರಲ್ಲಿ, ನಾವೊಂದು ಪೇಪರಲ್ಲಿ ಹಾಕ್ತೀವಿ ಅಂತೇಳಿ ವಿಜಯ ಕರ್ನಾಟಕದವರು ಬಂದರು.
ಓ.
ಮತ್ತು ಅಲ್ಲಿ ಒಂದು ನಾಲ್ಕು ಲೋಕಲ್ ಪೇಪರ್ನವರೆಲ್ಲ ಬಂದರು, ಅವರೆಲ್ಲ ಹಾಕಿದ್ರು ಅದು ಎಲ್ಲ ಪೇಪರಲ್ಲಿ ಬಂತು.
ಹೌದು. ಹಾ.
ಹಾಗೆ ನೋಡ್ಲಿಕ್ಕೆ ಬಂದರು ಕೆಲವು ಜನರು, ನೋಡೋಣ ಅಂತೇಳಿ.
ಹ್ಮ್.
ನೋಡಲಿಕ್ಕೆ ಬಂದರೆ ಮಾತ್ರ ಯಾರಿಗೂ ಪೇಷನ್ಸ್ ಇಲ್ಲ, ನೋಡೋ ಪೇಷನ್ಸ್ ಇಲ್ಲ.
ಹೌದು. ಇಲ್ಲ.
ಫಸ್ಟಿಗೆ ಒಂದೊಂದೇ ಶೀಟ್ ತೆಗಿತಾರೆ, ಆಮೇಲೆ ನಾಲ್ಕು ನಾಲ್ಕು ಐದೈದು ಶೀಟ್ ತೆಗೆದು ಆಯ್ತು ಹೇಳ್ತಾರೆ, ಯಾಕಂದ್ರೆ ಇನ್ನೊಂದ್ಸಲ ಬರ್ತೀವಿ ಮೇಡಮ್, ಅಷ್ಟು ಪೇಷನ್ಸ್.
ಹಾ, ಹಾಗೆ ಹೌದು.
ಹಾಗಾದ್ರೆ ನನಗೆ ಅಂಟಿಸುವವಳಿಗೆ ಎಷ್ಟು ಪೇಷನ್ಸ್ ಬೇಕು, ನೋಡ್ಲಿಕ್ಕೆ ಅವರಿಗೆ ಪೇಷನ್ಸ್ ಇಲ್ಲ.
ಕರೆಕ್ಟ್.
ಮ್ಯಾಮ್ ಇನ್ನೊಂದು ಕರೆಕ್ಟ್ ಹೇಳುದಂದ್ರೆ ನಮ್ಮ ಮನೆಯವರೇ ಎಲ್ಲರೂ ಸರಿ ಇನ್ನೂ ನೋಡಿದ್ರು ಆಯ್ತು, ಇಲ್ಲೇ ಇದೆ ಅಲ್ಲ ನೋಡಿದ್ರೆ ಆಯ್ತು ಅಂತೇಳಿ. ನಾನು ಮಾತ್ರ ನೋಡುದು ಪ್ರತಿ ಸಲ ತೆಗೆದು ತೆಗೆದು, ನನ್ನ ಗಣಪತಿ ಕರೆಕ್ಟ್ ಇದೆ ಅಲ್ಲ ಅಂತೇಳಿ.
ಆಗ್ಬೋದು ಮತ್ತೆ.
ಕೆಲವರು ಹೇಳಿದ್ರು, ನಿಂಗೆ ಇಷ್ಟೊಂದು ಗಣಪತಿ ಮನೆಯಲ್ಲಿ ಇಡುವಾಗ ನಿಂಗೆ ಭಯ ಆಗಲ್ವಾ?
ಹಾ.
ದೇವರನ್ನು ಇಡುವಾಗ ಭಯ ಯಾಕೆ? ನನಗೆ ಒಳ್ಳೇದಾಗಿದೆ ಗಣಪತಿ ನನ್ನ ಜೊತೆನೆ ಹಾಸನಕ್ಕೂ ಬಂದ, ಸಿರ್ಸಿಗೂ ಬಂದ, ಸಿದ್ದಾಪುರಕ್ಕೂ ಬಂದ, ಮತ್ತೆ ಮೂಡುಬಿದಿರೆಗೆ ಬಂದಿದ್ದಾನೆ ಈಗ. ಒಳ್ಳೇದಾಗಿದೆ ನನಗೆ, ಏನು ಕೆಟ್ಟದಾಗಿದೆ. ನಾನು ಎಲ್ಲಿವರೆಗೆ ಅಂದರೆ ಖಾಲಿ ಅದನ್ನು ಅಂಟಿಸ್ಲಿಲ್ಲ, ಪ್ರೀತಿಯಿಂದ ಅಂಟಿಸಿದ್ದೇನೆ.
ಹ್ಮ್.
ಪ್ಲಸ್ ಎಂತಂದ್ರೆ ಕ್ರಿಯೇಟಿವಿಟಿಯಲ್ಲಿ ಅಂಟಿಸಿದ್ದೇನೆ ಪ್ರತಿಯೊಂದು ಶೀಟ್ ನೋಡಿ.
ಹೌದು, ನೋಡಿದೆ ನಾನು ಅದೇ. ಹ್ಮ್.
ಇವಾಗ ಇದರಲ್ಲಿ ರೆಡ್ ಬೇಸ್ ಮಾತ್ರ, ಫುಲ್ ರೆಡ್ ಬೇಸ್ ನೋಡಿ.
ಹೌದಲ್ವಾ?
ಇದರಲ್ಲಿ ಸಣ್ಣ ಸಣ್ಣದು ಮಾತ್ರ ಆಯ್ತಾ. ಇದರಲ್ಲಿ ರೇಖಾಚಿತ್ರ ಮಾತ್ರ,
ಓ.
ಖಾಲಿ ರೇಖಾಚಿತ್ರ, ಯಾವುದೇ ಗಣಪತಿಗೆ ಬಟ್ಟೆ ಇಲ್ಲ ನೋಡಿ, ಕ್ಲೋತ್ ಇದಿಲ್ಲ, ಖಾಲಿ ರೇಖಾಚಿತ್ರ ಇಷ್ಟು ಸಹ.
ಹೌದು. ಹೌದು. ಹೌದು.
ಇದರಲ್ಲಿ ಕಾಲಿಂಚಿಂದ ನಾನು ಎಸಿಬಾರ್ದಂದ್ರೆ ಎಸಿಲಿಕ್ಕಿಲ್ಲ ಯಾವುದು ಸಹ.
ಹಾ.
ನನ್ನ ಗಣಪತಿ ಎಸಿಬಾರ್ದಂತ ಕಲೆಕ್ಟ್ ಮಾಡಿದಲ್ಲ, ಹಾಗಾಗಿ ಇಷ್ಟು ಸಣ್ಣ ಗಣಪತಿನೂ ಎಸಿಲಿಲ್ಲ ನಾನು.
ಓ.
ಇದು ಕಾಲಿಂಚು, ಇದರಲ್ಲಿ ನಂದು ದೊಡ್ಡದಂದ್ರೆ 15 ಇಂಚುವರೆಗೆ ಉಂಟು.
ಆಗ್ಬೋದು.
ನಿಮ್ಮ ಪೇಷನ್ಸ್ ನಿಜ ಎಷ್ಟು.
ಇದು ಕಾಲಿಂಚಿದ್ದು ನಾನು ಎಸೆಯುದಿಲ್ಲ, ಯಾಕೆಂದ್ರೆ ಎಸಿಬಾರ್ದಂದ್ರೆ ಎಸಿಲೇಬಾರ್ದಲ್ಲ, ಅವನು ಗಣಪತಿಯೇ.
ಹೌದು,
ಹಾಗಾಗಿ ನಾನು ಅದನ್ನು ಕಟ್ ಮಾಡಿ ಇದರಲ್ಲಿ ಫುಲ್ ರೇಖಾಚಿತ್ರ. ಇದರಲ್ಲಿ ನೋಡಿ, ಅದರಲ್ಲಿ ಎಷ್ಟಿದೆ ಗೊತ್ತಾ? ಇಲ್ಲಿ ನಂಬರ್ ಇದೆ ನೋಡಿ, 180 ಇದೆ ಒಂದು ಶೀಟಲ್ಲಿ.
ಹೌದು, ಬರೀ ಸಣ್ಣ ಸಣ್ಣದಲ್ಲ.
ಇದರಲ್ಲೂ ಹಾಗೆ, ಇದರಲ್ಲಿ ಒಂದು ಕಾಲಿಂಚಿದೆ ನೋಡಿ.
ಇದು ನಮ್ಮ ಊರಿನವರಿಗೆ ಸಾಧಾರಣ ಗೊತ್ತಿರ್ಲಿಕ್ಕಿಲ್ಲ ಯಾರಿಗೆ ಸಹ.
ಇಲ್ಲ, ಕಾಲಿಂಚು ಇದೆಯಲ್ಲ ಅದರಲ್ಲಿ ನೋಡಿ.
ಹೌದು ಹೌದು.
ಇದರಲ್ಲಿ ಹಾಗೆ ಎಷ್ಟು 120 ಎಷ್ಟು ಇದೆ, ಇಲ್ಲ 170.
ಹಾ ಹಾ, 170.
ಈಗ ಮತ್ತೆ ಇದು ನೋಡಿ, ಈಗ ನಂಗೆ ಯಾಕೆ ಒಂದು ಶೀಟ್ ಮಾಡಲಿಕ್ಕೆ ನನಗೆ 45 ಮಿನಿಟ್ಸ್ ಹಿಡೀತದೆ.
ಹೌದಪ್ಪ, ಮತ್ತೆ ಹೌದು.
ಇದು ನೋಡಿ, ಎಲ್ಲ copper base, full copper base, ಗೊತ್ತಾಯ್ತಾ?
ಹೌದು ಹೌದು, ಕಾಪರ್ ಕಾಪರ್.
ಇದು ನೋಡಿ, ಎಲ್ಲ ಎಂಬೋಸಿಂಗ್, ಸಿಲ್ವರ್ ಅಲ್ಲಿ ಗೋಲ್ಡ್ ಬೇಸ್.
ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ ಇದು ನೋಡುವಾಗ. ಅಷ್ಟೊಂದು ಭಕ್ತಿ ಭಾವ ಪೂರ್ಣದಿಂದ ನೀವೊಂದು ಅಂಟಿಸ್ಲಿಕ್ಕೆ ಇದು.
ಇದು ನೋಡಿ, ಇದು ಖಾಲಿ ಸೊಂಡಿಲುಗಳು, ಅವರು ಸೊಂಡಿಲು ಮಾತ್ರ ಎಲ್ಲ.
ಹಾ.
ಇದರಲ್ಲಿ ನೋಡಿ, ಎಲ್ಲ ಶೈನಿಂಗ್ ಬಂದು. ಇದು ನೋಡಿ, ಖಾಲಿ ಸೊಂಡಿಲು, ಖಾಲಿ ಸೊಂಡಿಲು.
ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ನಮ್ಮ ಮದುವೆ ಇದೆ.
ಓ, ಯಾವ್ದದು?
ಇದು ಅವಾಗ ಸಿಂಪಲ್, 39 ಇಯರ್ಸ್ ಬ್ಯಾಕ್.
ಓ. ಹಾ.
ಅವಾಗ ಗಣಪತಿ ಅಂದ್ರೆ ಒಂದು ಗಣಪತಿ ಬೇಕು ನಮಗೆ, ಅವರಿಲ್ಲದ್ರೆ ಯಾವ ಕಾರ್ಯಕ್ರಮ ಮುಂದುವರಿಸಲಿಕ್ಕೆ ಸಾಧ್ಯವಿಲ್ಲ.
ಹೌದು ಹೌದಪ್ಪ, ಹೌದು.
ಅದಕ್ಕೋಸ್ಕರ ಒಂದು ಸಣ್ಣ ಗಣಪತಿ ಹಾಕ್ತಿದ್ರು. ಇವಾಗ ಇಷ್ಟು ದೊಡ್ಡದಾಗ್ತಾರೆ ಶೋ ಅಂತಾರ.
ಹಾ, ಹೌದು ಹೌದು
ನನ್ನ ಅವರಿಗಿಂತ ನಮ್ದು ಗ್ರ್ಯಾಂಡ್ ಆಗ್ಬೇಕು, ನಮ್ದಿಗಿಂತ ಅವ್ರದ್ದು ಕಾಂಪಿಟಿಷನ್ ತರ ಆಗ್ತಾರೆ.
ಹೌದು, ಕಾಂಪಿಟೇಷನ್.
ನಂಗಂತೂ ಎಸಿಲಿಕ್ಕೆ ಮನ್ಸು ಬರಲ್ಲ ಅದು, ಯಾಕಂದ್ರೆ ಅಯ್ಯೋ ಗಣಪತಿ ಅಲ್ಲ, ಗಣಪತಿಯನ್ನು ಇಲ್ಲಿ ಕಸದಲ್ಲಿ ಹಾಕಿದ್ರೆ ಯಾರಾದ್ರೂ ಅಂತ ಭಯ ಸಹ ಮೇಲೆ.
ಹೌದೌದು. ಹ್ಮ್.
ಇದು ನೋಡಿ, ಫುಲ್ ಎಲ್ಲ ಕಟ್ಟಿದ್ದು ಮೂರ್ತಿಗಳು.
ಹೌದು ಅಲ್ವಾ?
ಆಯ್ತಾ, ತುಂಬಾ ಶೀಟ್ ಇದೆ. ಇದು ಒಂದು ಶೀಟ್ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತೆ ರೆಡ್ ಬೇಸ್, ಕಾಪರ್ ಬೇಸ್ ಎಲ್ಲ ಬೇರೆ ಬೇರೆ. ಮತ್ತೆ ಒಟ್ರಾಶಿ ಅಂಟಿಸುದಿಲ್ಲ ನಾನು.
ಹೌದು.
ನೋಡಿ, ನಾನು ಕಟ್ಟಿ ಹೇಗೆ ಮಾಡ್ಕೊಳ್ತೀನಿ ಅಂದ್ರೆ ನೋಡಿ ಈ ತರ. ಈಗ ಇದರಲ್ಲಿ 4000 ಇದೆ ಇನ್ನು ಈಗ ಅಂಟಿಸ್ಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ ಇವಾಗ ನನಗೆ.
ಓ.
ನೋಡಿ, ಇದೆಲ್ಲ ಕಟ್ ಮಾಡಿಟ್ಟಿದ್ದೇನೆ ಈಗ. ನೋಡಿ, ಗೋಲ್ಡನ್ ಎಲ್ಲ ಗೋಲ್ಡನ್. ನಮ್ಮ ರಿಲೇಟಿವ್ಸ್ ಮದುವೆ ಅಂದ್ರೆ ನನ್ನ ತಂಗಿ ಮನೆಗೆ ಬರುತ್ತೆ, ಅಕ್ಕನ ಮನೆಗೆ ಬರುತ್ತೆ, ತಮ್ಮನ ಮನೆಗೆ ಬರುತ್ತೆ, ತಾಯಿ ಮನೆಗೆ ಬರುತ್ತೆ.
ಹೌದು. ಹಾ.
ಅವಾಗ ಐದಾರು ಮನೆಗೆ ಬಂದಾಗ ಅವರೆಲ್ಲರೂ ಒಟ್ಟು ಮಾಡಿ ಇಡ್ತಾರೆ, ಒಮ್ಮೆಲೆ ನನ್ಗೆ ಕೊಡ್ತಾರೆ, ಇಂದ ಕಟ್ ಮಾಡ್ಕೊಳ್ತೇನೆ.
ಹೌದು. ಹಾ, ಹೌದು. ಹಾ, ನಮಗೆ ಹೌದು ಹೌದು ಹೌದು. ಹಾ.
ಆಮೇಲೆ ಎಲ್ಲ ಅದಕ್ಕೆ ಶೇಪ್ ಕೊಡುದು ನೋಡಿ, ಹೀಗೆ ಚಂದ ಮಾಡಿ ಕಾರ್ನರ್ ಎಲ್ಲ ಕಟ್ ಮಾಡಿ ಯಾವ ಶೇಪ್ ಬೇಕು ನನಗೆ ಆ ಶೇಪ್ ಮಾಡ್ಕೊಳ್ತೇನೆ.
ಹಾ. ಹೌದು.
ಯಾರು ಎಂತದ್ದು ಎಣಿಸ್ಲಿ, ಇವಳಿಗೆ ಕೆಲಸ ಇಲ್ಲ ಬೇರೆ ಅಂತೇಳಿ, ಆದ್ರೆ ನನಗೆ ಎಂತದ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತದೆ, ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ನನಗೆ.
ಇಲ್ಲಪ್ಪ, ಇದು ನಿಜವಾಗಿ ಹೌದು. ಇಲ್ಲ, ಕೆಲಸ ಇಲ್ಲ ಅಂತ ಹೇಳಲಿಕ್ಕಿಲ್ಲ.
ಅವರದ್ದು
ಇದು ತುಂಬಾ. ಇದಕ್ಕೆ ನಿಮ್ಮ ಮನೆಯವರ ಸಪೋರ್ಟ್ ಎಲ್ಲ ಹೇಗಿದೆ?
ಮನೆಯವರದ್ದು ನನ್ನ ಎಲ್ಲ ಟ್ಯಾಲೆಂಟಿಗೂ ಫುಲ್ ಸಪೋರ್ಟ್ ಇದೆ.
ಹಾ.
ಕಷ್ಟಪಡಬಾರ್ದು ಹೇಳುದು ಅವರಷ್ಟೇ. ಈಗ ಮನೆಯಲ್ಲಿ ನೀನು ಒಬ್ಬಳೇ ಮಾಡ್ತೀಯಾ, ಕಷ್ಟಪಟ್ಟು ಏನು ಮಾಡ್ಲಿಕ್ಕೆ ಹೋಗಬೇಡ ನಿನ್ನ ಟ್ಯಾಲೆಂಟ್ ಅಂತೇಳಿ.
ಹೌದು ಹೌದು. ಹಾ. ಹೌದು.
ಯಾರಿಗೂ ಉಪಯೋಗ ಆಗುದಿದ್ರೆ, ಉಪಕಾರ ಆಗ್ತದೆ ನಿನ್ನ ಟ್ಯಾಲೆಂಟ್ ಅಂತ ತೋರಿಸು, ಎಲ್ಲಿ ತೋರಿಸು, ಎಲ್ಲಿಗೂ ಹೋಗು. ಇಲ್ಲೇ ಯಾವುದಕ್ಕೂ ಈಗ ಗಮ್ಮು ತರಬೇಕಾ, ಎಷ್ಟು ಬೇಕು ತಂದು ಕೊಡ್ತಾರೆ.
ಹಾ. ಹಾ.
ಇನ್ನೇನು ಶೀಟ್ ತರಬೇಕಾ, ಅವ್ರು ಯಾವತ್ತು ಸುಮ್ಮನೆ ಖರ್ಚು ಹಾಗೆ ಹೀಗೆಲ್ಲ ಹೇಳಿದವರಲ್ಲ.
ಹೌದು.
ಯಾವುದಕ್ಕೂ ನನಗೆ ಯಾವ ಟ್ಯಾಲೆಂಟಿಗೂ ನನಗೆ ಅವರು ತೊಂದರೆ ಮಾಡಿಲ್ಲ. ನಾನೀಗ 35 ವರ್ಷದಿಂದಲ್ಲ, 38 ವರ್ಷದಿಂದ ಜಲ್ಲಿ ಹೂ ಮುಡಿತೇನೆ.
ಹಾ, ಹೌದು.
ಹಾಂ ಹಾಂ
ನಮ್ಮ ಮೂಡಬಿದ್ರೆಯ ಶಾರದಾ ಮಾತೆಗೆ ಶಾರದೆ ಜಲ್ಲಿ ಕೂಡ ಇವರೇ ಮುಡಿಸುವಂತದ್ದು.
ನಾನು ಮತ್ತೆ ಇನ್ನೊಬ್ರು ಇರ್ತಾರೆ ನಮ್ಗೆ, ಇಬ್ಬರು ಒಟ್ಟಾಗಿ ಮುಡಿಯೋದು.
ಹೌದು. ಹಾ, ಹೌದು, ಪ್ರಫುಲ್ಲ ಅಕ್ಕವ.
ಹಾಂ ಹೌದು, ಅಲ್ಲ ಸುಮಿತ್ರಕ್ಕ, ಇಬ್ಬರು ಇರ್ತೇವೆ.
ಹಾ, ಸುಮಿತ್.
ಅದಕ್ಕಿಂತ ಮೊದಲು ಚಂದ್ರಕಲಕ್ಕ ಇದ್ದರು.
ಹೌದು.
ಅವರು ನಾನೇ ಸಾಧಾರಣ ಒಂದು 24 ಇಯರ್ಸ್ ನಾವೇ ಮುಡ್ದದ್ದು.
ಹಾ ಹಾ ಹಾ.
ಅವರು ಎಕ್ಸ್ಪೈರ್ಡ್ ಆದಮೇಲೆ ಈಗ ಅವರ ತಂಗಿ ಬರ್ತಾರೆ. ಈಗ ಒಂದು 8 ವರ್ಷದಿಂದ ಅವರು ನಾನು ಮುಡಿತಾ ಇದ್ದೆ, ಎರಡೂ ಶಾರದೆಗೆ.
ಹೌದು. ಹಾ, ಸುಮಿತ್. ಹಾ ಹಾ, ಪೊನ್ನೆಚಾರಿ ಮಾತೆ.
ಅಲ್ಲಿ ಇಲ್ಲಿ ಹೆಲ್ಪರ್ಸ್ ಇರ್ತಾರೆ ಕೆಲವರು, ಆದರೆ ಮೇಯ್ನ್ ನಾವೇ.
ಹಾ ಹಾ.
ಯಾಕೆಂದರೆ ಈಗ ಮುಡಿತಾ ಇರುವಾಗ ಒಂದು ಸೈಡ್ ಅವರೇ ಮಾಡ್ತಾ ಹೋಗ್ತಾರೆ, ಒಂದು ಸೈಡ್ ನಾನೇ ಮಾಡ್ತಾ ಹೋಗ್ತೇನೆ.
ಹೌದು ಹೌದು ಹೌದು
ಹಾಗೆ ಇಬ್ಬರು ಒಟ್ಟಾಗಿ ಮುಡಿತೇವೆ. ಯಾಕೆಂದರೆ ಒಂದು ಸಾಧಾರಣ 30 ಅಟ್ಟಿ ಇರ್ತದೆ, 30 ಮಿನಿಮಮ್ 25 ಇರುತ್ತೆ, ಮ್ಯಾಕ್ಸಿಮಮ್ 30 ಅಟ್ಟಿ ಇರುತ್ತೆ.
ಹೌದು. ಎಷ್ಟು ಅಟ್ಟಿ? ಎಷ್ಟು? ಓ, 30 ಅಟ್ಟಿ ಇಡುವುದು. ಹಾ ಹಾ ಹಾ. ಹ್ಮ್.
ಹಾಗಾಗಿ ಒಬ್ಬರೇ ಮಾಡುವಂಥ ಕೆಲಸ ಅಲ್ಲ ಅದು.
ಹೌದು. ಎಷ್ಟು ಗಂಟೆಗೆ ಆಗ್ತದೆ ಅದಕ್ಕೊಂದು?
ಹಾಗಾಗಿ ನಾವಂದರೆ ಒಂದು ನಮ್ಗೆ ಸಾಧಾರಣ 1-1.5 ಗಂಟೆ ಅದು ಅಟ್ಟಿ ಹೊಡಿಲಿಕ್ಕೆ ಹೋಗ್ತದೆ.
ಹೌದು. ಹಾ ಹಾ.
ಸುಮಾರು ಅಟ್ಟಿ ಅಟ್ಟಿ ಇಡಬೇಕಲ್ಲ, ನಾವು ಅದು ಅಟ್ಟಿ ಇಡಲಿಕ್ಕೆ ಹೋಗ್ತದೆ. ಮತ್ತು ಮುಡಿಲಿಕ್ಕೆ ಹೆಚ್ಚಂದರೆ ಒಂದು 2 ಅವರ್ಸ್ ಒಳಗೆ ಆಗ್ತದೆ.
ಹಾ, ಆಗ್ತದೆ. ಹೌದು
ಈಗ ನಾವು 2:30 3 o'clock start ಮಾಡಿದರೆ ನಾವು 6 o'clock ಒಳಗೆ ಬಿಟ್ಟು ಕೊಡ್ತೇವೆ ಅವರಿಗೆ.
ಹೌದು. ಒಂದು ವೀಕ್ಷಕರೇ, ಒಂದು ಅಟ್ಟಿ ಅಂತ ಹೇಳಿದ್ರೆ 4 ಚೆಂಡು ಮಲ್ಲಿಗೆ.
ಹಾಗೆ 4 ಚೆಂಡು ಮಲ್ಲಿಗೆ, ಹಾಂ, ಅಂಥದ್ದು 30 ಇರುತ್ತೆ, 30 ಅಟ್ಟಿ ಮಲ್ಲಿಗೆ ಇರುತ್ತೆ.
ಹೌದು ಅಲ್ವಾ? ಶೋಭ
ಮಿನಿಮಮ್ 25 26 ಇರುತ್ತೆ. ಒಂದೊಂದು ವರ್ಷ ಯಾರಾದರೂ ಮತ್ತೆ ಮತ್ತೆ ತಂದು ಕೊಟ್ಟು 30ರವರೆಗೆ ಹೋಗ್ತದೆ.
ತಂದು ಕೊಟ್ಟು. ಹೌದು ಹೌದು
ಹೇಗಿದ್ರು ನಾವು ಅದನ್ನು ಅವಳಿಗೆ ಮುಡಿದು ಮುಗಿಸ್ತೀವಿ, ಉಳಿಸಲ್ಲ ಅಷ್ಟೇ.
ಹೌದು. ಅಲ್ಲ, ಶೋಭಾಯಾತ್ರೆಗೆ ಅಷ್ಟು ಒಂದು ವಿಜೃಂಭಣೆಯಿಂದ ನಮ್ಮ ಊರಿನ ವೆಂಕಟರಮಣ ದೇವಸ್ಥಾನ ವೀರಮಾರುತಿ ಸೇವಾ ಸಂಘದವರು, ಅದೇ ರೀತಿ ಪೊನ್ನೆಚಾರಿ ವೆಂಕಟರಮಣ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಿಂದ ಕೂಡ.
ಕೊನೆ ಹಳ್ಳಿಲಿ ಎರಡು ಕಡೆ ಮಾಡಿಸ್ಕೊಂಡಿದ್ದಾಳೆ ಅವಳು, ನಾನು ಮಾಡುದಲ್ಲ, ಅವಳು ನನ್ನ ಹತ್ರ ಮಾಡಿಸ್ಕೊಂಡಿದ್ದಾಳೆ.
ಹಾ, ಎರಡು ಕಡೆ. ಹೌದು, ಇರ್ಲಿ.
ಬೇಡು ಸಹ ಅಷ್ಟೇ, ಕೊನೆಯ ಉಸಿರು ಇರುವವರೆಗೆ ನನ್ನ ಕೈಯಲ್ಲಿ ಮುಡಿಸ್ಕೊ ಅಂತ ಅಷ್ಟೇ, ಬೇರೆ ಯಾವ ಆಸೆ ಇಲ್ಲ ನನಗೆ.
ಹಾ ಹಾ.
ಲಾಸ್ಟ್ ಇಯರ್ ನನಗೆ ಸನ್ಮಾನ ಸಹ ಮಾಡಿಸಿದ್ದು ಅವಳು.
ಹೌದು.
ತುಂಬ ನನಗೆ. ಮೂಡುಬಿದ್ರೆಯಲ್ಲಿ 75 ವರ್ಷ ಆಯ್ತು ಸಮಾಜ ಮಂದಿರದಲ್ಲಿ ಗಣೇಶೋತ್ಸವ ಸ್ಟಾರ್ಟ್ ಆಗಿ 75 ಇಯರ್ಸ್ ಅಂದರೆ 75 ವರ್ಷ ಆಯ್ತು. ಅದರ ಜೊತೆ ನಮ್ಮದು ಸ್ವಾತಂತ್ರ್ಯ ಸಿಕ್ಕು 75 ವರ್ಷ.
ಹೌದು.
ಆ ಎರಡರ ಸಂದರ್ಭದಲ್ಲಿ ಅವರಿಗೆ ಒಂದು 25 ಜನರಿಗೆ ಪ್ರತಿಭಾವಂತರಿಗೆ ಸನ್ಮಾನ ಮಾಡಬೇಕಂತ ಒಂದು ಮನಸ್ಸಿಗೆ ಬಂತು ಕಮಿಟಿಗೆ.
ಹಾ ಹಾ.
ಆವಾಗ ಅವರು ಯಾರನ್ನು 25 ಜನ ಸೆಲೆಕ್ಟ್ ಮಾಡೋದಂದ್ರೆ ಎಷ್ಟು ದೊಡ್ಡ ಊರಲ್ಲಿ ಕಷ್ಟ ಅಲ್ಲ. ಆಗ ಅವರು ಮೀಟಿಂಗ್ ಕರೆದಂತೆ ಒಂದೊಂದು ವಿಭಾಗ ಸೆಲೆಕ್ಟ್ ಮಾಡಿದರು. ಅವರೊಂದು 25 ಮೇಯ್ನ್ ಮೋಹನ್ ಆಳ್ವರಿಗೆ, ಅವರಷ್ಟು ಅವರು ಯಾರಿಲ್ಲ ಈಗ ಬಿಡಿ, ಅವರಿಗೆ ಒಂದು ಮೇಯ್ನ್.
ಹೌದು ಹೌದು ಹೌದು
ಮತ್ತೆ ಒಂದು ನಮ್ಮದು ಇದೇ ದಕ್ಷಿಣ ಕನ್ನಡದಲ್ಲಿ ಒಂದು ಮುಖ್ಯಮಂತ್ರಿ ಆಗಿದ್ದರು ಅವರು ವೀರಪ್ಪ ಮೊಯ್ಲಿ, ಅವರಿಬ್ಬರನ್ನು ಮೇಯ್ನ್ ಆಗಿ ಸನ್ಮಾನ ಮಾಡಿದ್ರು.
ಹೌದು.
ಸಮಾಜ ಮಂದಿರ ಪ್ರಶಸ್ತಿ ಅಂತ ಅವರಿಗಿಬ್ಬರು ಕೊಟ್ಟರು.
ಹಾ.
ಅವರಿಗಿಬ್ಬರಿಗೆ ಅವರ ಜೊತೆ
ಹೌದು
ನಮ್ಮಂಥವರಿಗೆ ಅವರ ಜೊತೆ ಕೂತ್ಕೊಳ್ಳುವ ಸಹ ಸಾಧ್ಯ ಇಲ್ಲ ಎಣಿಸ್ಲಿಕ್ಕೆ.
ಹೌದು.
ಆದರೂ ಅವರ ಜೊತೆ ನಮ್ಮನ್ನು ಸೆಲೆಕ್ಟ್ ಮಾಡಿದರು. ಯಾಕೆ ಪ್ರಸಾದನ ವಿಭಾಗದಲ್ಲಿ ಅಂತ ಒಂದು ವಿಭಾಗ ಅವರು ಸೆಲೆಕ್ಟ್ ಮಾಡಿದರು.
ಹಾ
ಆವಾಗ 10 ಜನರದ್ದು ಅಭಿಪ್ರಾಯದಲ್ಲಿ 9 ಜನ ನನ್ನ ಹೆಸರು ಹೇಳಿದ್ರಂತೆ.
ಹಾ ಹಾ.
ನನಗೆ ಕರೆ ಬಂದಾಗ ನನಗೆ ಆಶ್ಚರ್ಯ ಆಯಿತು. ನಾನು ಮತ್ತೆ ಮತ್ತೆ ಚೂಟಿ ನೋಡುದು, ನನಗೆ ನೀನು ಕರೆಕ್ಟ್ ಹೆಸರು ನೋಡಿದ್ಯಾ ಅಂತ ಹೇಳಿದೆ ಆ ವ್ಯಕ್ತಿ ಹತ್ರ.
ಹ್ಮ್.
ನಾನೇ ಬೇರೆ ಪೂರ್ಣಿಮಾ ಅಂತ ನೋಡು, ತುಂಬ ಪೂರ್ಣಿಮಾ ಇದ್ದಾರೆ ಇಲ್ಲಿ, ನೀವೇ ಪೂರ್ಣಿಮಕ್ಕ, ನೀವೇ ನೀವೇ ಪೂರ್ಣಿಮಾ ಪದ್ಮನಾಭ ಪ್ರಭು ಅಂತ ನನಗೆ ಹಾಗೆ ತುಂಬ ಖುಷಿ ಆಯಿತು.
ಹಾ, ಹೌದು.
ಅದು ನನಗೆ ಯಾರು ಮಾಡಿಸಿದಲ್ಲ, ಅವಳೇ ಶಾರದಮ್ಮವೇ ಮಾಡಿಸಿದ್ರು.
ಹೌದು, ಶಾರದಾ ದೇವಿ.
ಯಾಕೆ ಗೊತ್ತಾ, ನಾನು 12 ವರ್ಷ ಊರಲ್ಲಿ ಇರಲಿಲ್ಲ, ಆದ್ರೂ ಸಹ ನನ್ನ ನೆನಪು ಇಟ್ಕೊಂಡಿದ್ದಾರೆ ಇಲ್ಲಿನ ಊರಿನ ಜನರು ಅಂತೇಳಿ ನನಗೆ ಆಶ್ಚರ್ಯ ಆಯಿತು.
ಹೌದು ಹೌದು.
ಇದ್ದವರು ಗಣೇಶ್ ಕಾಮತ್, ನಮ್ಮ ರಿಪೋರ್ಟರ್ ಗಣೇಶ್ ಕಾಮತ್.
ಕರೆ ಮಾಡಿದವರು ಯಾರಂತ ಹೇಳ್ಬೋದಾ? ಹಾ, ಗಣೇಶ್ ಕಾಮತ್. ಹಾ. ಮತ್ತೆ ಈ ಸಂದರ್ಭದಲ್ಲಿ ನಿಮ್ಗೊಂದು ಸಪೋರ್ಟ್ ಮಾಡಿದವರದೊಂದು ನಾಲ್ಕೈದು ಜನರ ಹೆಸರು ಒಂದು ಹೇಳಲಿಕ್ಕಿದ್ರೆ ಹೇಳಿ.
ಅದೇ ಅವರೇ ಫಸ್ಟ್ ನನಗೆ ಎಕ್ಸಿಬಿಷನ್ ಮಾಡಲಿಕ್ಕೆ ಸಪೋರ್ಟ್ ಮಾಡಿ ಗೋವರ್ಧನ ಹೊಸಮನಿ ಮತ್ತೆ ಅವರ ಮಿಸ್ಸಸ್ ಇಬ್ಬರು ಸಹ ಅವರಿಗೆ ಭಾರಿ ಪ್ರೀತಿ ನನಗೆ.
ಗೋವರ್ಧನ್ ಹೊಸಮನೆ. ಹ್ಮ್. ಹಾ.
ಅಂದರೆ ಮದುವೆಯಾಗಿ ಬಂದ ವರ್ಷದಿಂದ ನನಗೆ ಜಜ್ಮೆಂಟಿಗೆ ಕರೀತಿದ್ರು ಸಮಾಜ ಮಂದಿರದಲ್ಲಿ, ಈ ಇದಕ್ಕೆ ಭಗವದ್ಗೀತೆಗೆ, ಸಿಂಗಿಂಗಿಗೆ, ಭಕ್ತಿಗೀತೆಗೆ ಎಲ್ಲಕ್ಕೆ.
ಹೌದು. ಹಾ. ಭಕ್ತಿ. ಹಾ. ಹಾ.
ಅಲ್ಲಿ ಒಂದು ಭಜನೆ ಮಾಡ್ತೇನೆ, ಹಾರ್ಮೋನಿಯಂ ವಾದಿಸ್ತೇನೆ, ಅದೆರಡು ಬಿಟ್ಟರೆ ಅಷ್ಟು ದೊಡ್ಡ ಏನು ಗಾಯಕಿ ಎಲ್ಲ ಅಲ್ಲ ನಾನು.
ಹೌದು.
ಆದರೂ ನೀನು ಬಾ, ನೀನು ಬಾ ಅಂತ ಅವರು ಒತ್ತಾಯ.
ಮತ್ತೆ ಅವರು ಬಿಟ್ಟು ಬೇರೆ?
ಅವರು ಮತ್ತೆ ಒಂದು ದೇವಮಾಮ ಶನಿ ದೇವ ದೇವರ
ಹಾ. ರಘುವೀರ ಶೆಣೈ ಅವರ ತಂದೆ.
ದೇವಮಾಮನ್ ತಾನೆ.
ಹಾ.
ಅವರು ನನಗೆ ಬಾ ನೀನು ಜಜ್ಮೆಂಟ್ಗೆ ಕೂತ್ಕೋ, ನನಗೆ ಗೊತ್ತುಂಟು ನೀನು ಚಂದ ಜಜ್ಮೆಂಟ್ ಮಾಡ್ತೀಯ ಅಂತೇಳಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಹಾಗೆ ಅವರು ನನಗೆ ಪಾಪ ಸಪೋರ್ಟ್ ಮಾಡಿದ್ರು. ಇಲ್ಲಿ ಈ ಊರಿಗೆ ಬಂದ ಮೇಲೆ ಜಡ್ಜಾಗಿ ಅವರು ಸೆಲೆಕ್ಟ್ ಮಾಡಿದ್ರು.
ಹಾ.
ಆಮೇಲೆ ಹೀಗೆ ಒಂದೊಂದು ಸಂಘ ಆಯ್ತಲ್ಲ, ವರ್ಷ ಹೋದಾಗ ವೀರಮಾರುತಿ, ನವಶಕ್ತಿ, ಅದು ಅವರೆಲ್ಲ ನನಗೆ ಇದಕ್ಕೆ ಯಾವುದಾದ್ರೂ ಒಂದು ಎರಡು ವಿಭಾಗಕ್ಕೆ ಪ್ರತಿ ವರ್ಷ ಜಡ್ಜಾಗಿ ಕರೀತಿದ್ರು.
ಹೌದೌದು. ಹೌದು ಹೌದು. ಜಡ್ಜ್ಮೆಂಟ್.
ತುಂಬ ಖುಷಿ. ಮತ್ತೆ ಕಾಲೇಜುಗಳಿಗೆ ಕರೆದ್ರು ನನಗೆ ಜಡ್ಜಾಗಿ, ಯಾವುದಕ್ಕೆ ಫ್ಯಾನ್ಸಿ ಡ್ರೆಸ್ಸಿಗೆ, ಮತ್ತೆ ಬುಕೆ ಮಾಡೋದ್ರಲ್ಲಿ, ಹೂಗುಚ್ಛ ಎಲ್ಲ ಮಾಡೋದ್ರಲ್ಲಿ, ರಂಗೋಲಿಗೆ.
ಹೌದು. ಹಾ. ಹಾ. ಹಾ, ಹೂ ಕಟ್ಟೋದು, ಹಾ, ಅದೆಲ್ಲ. ಹ್ಮ್. ಹಾ.
ಎರಡು ಮಕ್ಕಳನ್ನು ಇಟ್ಕೊಂಡು ಫ್ಯಾನ್ಸಿ ಡ್ರೆಸ್ ಸಮೇತ ಮಾಡಿದ್ದೆ ನಾನು.
ಹಾ ಹಾ ಹಾ.
ಸಣ್ಣ ಸಣ್ಣ ಇರುವಾಗ ಹಾಲು ಕುಡಿಯುವ ಮಗುವನ್ನು ಇಟ್ಕೊಂಡು ನಾನು ಕಾಂಪಿಟಿಷನ್ಗೆ ಹೋಗ್ತಿದ್ದೆ. ಕಿಟಕಿಯಿಂದ ಇವರ ಮಗುವನ್ನು ನನ್ನ ತೋರಿಸ್ತಿದ್ರು.
ಹಾ.
ಅದಕ್ಕೆ ಇಲ್ಲಿಂದ ಸಮಾಧಾನ ಮಾಡುದು, ಇಲ್ಲಿ ಬೇಗ ಬೇಗ ರಂಗೋಲಿ ಹಾಕುದು, ಪಾಪ ಅವರಲ್ಲಿ ಇಟ್ಕೊಂಡು ನಿಲ್ತಿದ್ರು.
ಇದು ಈಗ ಗಣಪತಿದ್ದು ಗೊತ್ತಾಯ್ತು ನಮ್ಗೆ. ಇದು ಬಿಟ್ಟು ಬೇರೆ ಹವ್ಯಾಸ ಯಾವುದು ನಿಮ್ಮದು?
ಹೌದು, ಎಲ್ಲ ಎಂತ ನಾನು ಹೊಲಿತೀನಿ, ಸ್ಟಿಚಿಂಗ್ ಫುಲ್ ನಂದು ಮಾತ್ರ ಹೊಲ್ಕೊಳ್ತೀನಿ.
ಹಾ, ಸ್ಟಿಚಿಂಗ್. ಹ್ಮ್. ಓ, ಇದೆಲ್ಲ ನೀವೇ ಈಗ ಸ್ಟಿಚ್ ಮಾಡುದಾ?
ನನ್ನ ಮಗಳಿಗೆ ಹೊಲ್ದು ಕೊಡ್ತಿದ್ದೆ ಎಂತ ಡ್ರೆಸ್, ಅವಳು ದೊಡ್ಡದಾಗುವವರೆಗೆ.
ಹಾ. ಹಾ. ಹ್ಮ್.
ಮತ್ತೆ ಎಲ್ಲ ರೆಡಿಮೇಡ್ ಅಲ್ಲ, ಹಾಗೆ ಅದು ಗೊತ್ತಿದೆ.
ಹೌದು.
ಮತ್ತೆ ರಂಗೋಲಿಯಲ್ಲಿ ನಾನು ಫುಲ್ 20-30 ವರ್ಷವರೆಗೆ ಕಾಂಪಿಟಿಷನ್ಗೆ ಹೋಗ್ತಿದ್ದೆ, 25 ವರ್ಷವರೆಗೆ.
ಹ್ಮ್. ಹಾ.
ಯಾವಾಗ ನನ್ನ ಮಗಳು ಕಾಂಪಿಟಿಷನ್ಗೆ ಬಂದ್ಲು ಆವತ್ತು ಬಿಟ್ಟೆ ನಾನು, ಇನ್ನು ಬೇಡ ಅವರು ಇನ್ನು ಕಾಂಪೀಟ್ ಮಾಡಲಿ ಅಂತ.
ಬಿಟ್ರಿ. ಹೌದು, ಅವರಿಗೊಂದು.
ಫ್ಯಾನ್ಸಿ ಡ್ರೆಸ್ಸು ಹಾಗೆ ಅವರಿಗೆ ಬುದ್ಧಿ ಬರುವವರೆಗೆ ನಾನು ಮಾಡ್ತಿದ್ದೆ.
ಹಾ.
ಎಲ್ಲ ಫೀಲ್ಡಲ್ಲಿ ಒಂದು ಹೋಗುವ ಇಂಟ್ರೆಸ್ಟ್ ನನಗೆ.
ಹೌದು.
ಫ್ಯಾನ್ಸಿ ಡ್ರೆಸ್ ಅಮ್ಮ ನೀನು ಮಾಡಿದ್ರೆ ಇನ್ನು ನಾವು ಮಾಡಲ್ಲ ಹೇಳಿದ್ರು ಇಬ್ಬರು. ಆಯಿತು ನಾನು ಮಾಡಲ್ಲ ನೀವು ಮಾಡಿ ಅಂತ ಹಾಗೆ ಅವರಿಗೆ ಇವರಿಗೆ ಸಪೋರ್ಟ್ ಮಾಡ್ತಿದ್ದೆ.
ಹಾ ಹಾ. ಹ್ಮ್.
ಮತ್ತೆ ಅವರು ದೊಡ್ಡದಾದ್ರೆಲ್ಲ ಅವರು ಬಿಟ್ಟರು. ಹಾಗೆ ಫ್ಯಾನ್ಸಿ ಡ್ರೆಸ್ಸಿಗೆ ಹೋಗ್ತಿದ್ದೆ. ಮತ್ತು ನನಗೆ ಇಂಟ್ರೆಸ್ಟ್ ಕಾಲೇಜಲ್ಲಿ ಪ್ರತಿ ವರ್ಷ ನಾಟಕದಲ್ಲಿ ನಾಟಕದಲ್ಲಿದ್ದೆ.
ಹಾ ಹಾ
ಮತ್ತೆ ಆದರೆ ಈಗ ನನಗೆ 60 ಇಯರ್ಸ್ ಆಯಿತು ಮೊನ್ನೆ. ಇನ್ನೂ ಸಹ ಹುಚ್ಚು ಬಿಡಲಿಲ್ಲ ಇಂಥದ್ರಲ್ಲಿ. ಅತ್ತೆಯಲ್ಲಿ ಹೇಳ್ತಾ ಇದ್ದಾರೆ, ಎಂಥದಕ್ಕೆ ಕಾಲು ನೋವಲ್ಲ ನಿನಗೆ, ಯಾಕೆ ಓಡಾಡ್ತೀಯ ಅಂತ ಹೇಳ್ತಾರೆ. ಆದ್ರೆ ನನಗೆ ಆಸೆ, ಅದೊಂದು ಗಣಪತಿ ಒಂದು ಎಲ್ಲರೂ ನೋಡಬೇಕು ಹೋಗಿ.
ಅದು ಏನಾದ್ರೂ ಕೆಲಸ ಮಾಡ್ಕೊಂಡು ಆಕ್ಟಿವ್ ಆಗಿರುವವರು ಸಡನ್ ಅಂತ ಬಿಡ್ಲಿಕ್ಕೆ ಆಗುದಿಲ್ಲ.
ಆಗ ಯಾಕೋ ಬೇಡ ಅಂತ ನನಗೆ ಒಂದು ಆಸೆ.
ಹೌದು.
ನಾನು ಅತ್ತೆಯವ್ರ ಹತ್ರ ಯಾವಾಗಲೂ ಹೇಳಿದೆ, ನನಗೆ ಕೊನೆ ದಿವಸವರೆಗೆ ನಾನು ಏನಾದರೂ ಮಾಡ್ತಾ ಇರಬೇಕು, ನನ್ನ ಲಾಸ್ಟ್ ಡೆತ್ ಯಾವುದಿದೆ ಆವಾಗವರೆಗೆ ನಾನು.
ನಾನು ಸಹ ಸೇಮ್ ಹಾಗೆ ಅನ್ಕೊಳ್ಳೋದು.
ಇವತ್ತು ಬೆಳಿಗ್ಗೆ ಅವಳು ಅಡಿಗೆ ಮಾಡಿದ್ದಾಳೆ, ನನಗೆ ಬಡಿಸಿದ್ದಾಳೆ, ನನಗೆ ಕೊಟ್ಟಿದ್ದಾಳೆ ಅಂತ ನಾನು ಮನೆಯವರು ಹೇಳುವಾಗೆ ನಾನು ಇರಬೇಕು ಕೊನೆ ದಿವಸವರೆಗೆ ಅಂತ ಆಸೆ. ಅದಕ್ಕೆ ಏನಾದ್ರು ಮಾಡ್ತಾ ಇರ್ತೇನೆ ನಾನು, ಎಂಬ್ರಾಯ್ಡ್ರಿ ಮಾಡ್ತೇನೆ, ಪೇಂಟಿಂಗ್ ಮಾಡ್ತೇನೆ, ಎಂತ ನಿಮ್ಮದು.
ಕ್ರಾಫ್ಟ್ ಈಗ ನಾನು ಇದು ಸಹ ಕೇಳ್ಪಟ್ಟೆ, ನೀವು ಬೇರೆ ಬೇರೆ ಸ್ಕೂಲಿಗೆಲ್ಲ ಟೀಚ್ ಮಾಡ್ಲಿಕ್ಕೆ ಕ್ರಾಫ್ಟ್.
ಈಗ ನಾನು ಕ್ರಾಫ್ಟ್ ಟೀಚರ್ ಆಗಿ ಈಗ 2 ವರ್ಷದಿಂದ ಹೋಗ್ತಾ ಇದ್ದೇನೆ. ಅದು ಒಂದು ಕ್ರೇಜ್ ನನಗೆ ಸುಮ್ಮನೆ.
ಹೌದು.
ಅವರ ಅಲ್ಲಿ ಅಲ್ಲಿ ಸಮ್ಮರ್ ಕ್ಯಾಂಪಿಗೂ ಟೀಚರ್ ಆಗಿ ಹೋಗ್ತಾ ಇದ್ದೇನೆ.
ಅಲ್ಲದೆ ಟಾಪ್ ಎಂಟರ್ಟೈನರ್ಸ್ ಅಲ್ಲಿ ನೀವು ಸಮ್ಮರ್ ಕ್ಯಾಂಪ್ ಅಲ್ಲಿ.
ನನಗೆ ಫುಲ್ ಕೂಡ್ತದೆ ಅಂತ ಹೇಳಲ್ಲ, ನನ್ನ ಮನಸ್ಸು ಇನ್ನೂ ಸಹ ಹೆಂಗಿದೆ, ಜೀವ ಇಲ್ಲ ಅದರ ಮನಸ್ಸಿದೆ.
ಹೌದು ಹೌದು.
ಪಾಪ ಅವರು ಬೇಡ ಹೇಳಲ್ಲ, ಕೊಂಡೋಗಿ ಬಿಡ್ತಾರೆ ನನಗೆ, ಸ್ಕೂಟ್ರಲ್ಲಿ ಕೊಂಡೋಗಿ ಕಾರಲ್ಲಿ ಕೊಂಡೋಗಿ ಬಿಡ್ತಾರೆ, ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ ಮತ್ತೆ.
ಇರ್ಲಿ.
ಹಾಗೆ ಈಗ ಡ್ರೆಸ್ಸಿಂಗಿಗೆಲ್ಲ ಯಾವ ಥರ ಡ್ರೆಸ್ಸಿಂಗ್ ಬೇಕು ನಿಮಗೆ, ಗುಜರಾತಿ, ಮರಾಠಿ, ಬೆಂಗಾಲಿ, ಕೂರ್ಗೀಸ್, ಯಾವ ಥರ ಸೀರೆ ಬೇಕು ಎಲ್ಲ ಉಡಿಸ್ತೇನೆ ನಾನು.
ಹೌದು. ಓ ಓ ಹೌದಾ?
ನಾನು ಇನ್ನರ್ ವೀಲ್ನವರಿಗೆ ಒಂದು ವರ್ಷ ಡ್ರೆಸ್ ಮಾಡಲಿಕ್ಕೆ ಹೋಗಿದ್ದೆ ಎಲ್ಲ ಥರದ್ದು ಡ್ಯಾನ್ಸ್ಗೆ.
ಹಾ ಹಾ ಹಾ
ಶಾಲೆಯಲ್ಲಿ ನಮ್ಮ ಮಗಳದ್ದು ಬ್ಯಾಚಿಗೆ ನಾನೇ ಡ್ರೆಸ್ ಮಾಡಲಿಕ್ಕೆ ಹೋಗುದು ಯಾವಾಗಲೂ ಡ್ಯಾನ್ಸಿಗೆ.
ಹಾ ಹಾ.
ಅಷ್ಟು ಇಂಟ್ರೆಸ್ಟ್ ನನಗೆ ತುಂಬ ಬರುತ್ತೆ ಅಂತಲ್ಲ, ಆದರೂ ಅದರಲ್ಲಿ ಇದರಲ್ಲಿ ನೋಡಿ ಕಲಿಯುವುದು. ಇವಾಗ ಇದು ಮದುಮಗಳಿಗೆ ಶೃಂಗಾರ ಸಹ ಹಾಗೆ ನಾನು ಕಲ್ತದ್ದು, ನನಗೆ ಹೇಗೆ ಮಾಡಿದ್ರು ಅಂತ ನೋಡಿಕೊಂಡೆ.
ಹ್ಮ್ ಹ್ಮ್. ಹಾ
ಆಮೇಲೆ ಒಂದು ಸಲ ನನಗೆ ಮೇಕಪ್ ಮಾಡಿದವರು ತೋದು, ಒಂದೇ ಒಂದು ಸಲ ನನಗೆ ಹೇಳಿಕೊಡಿ ಅಂತ, ಎಕ್ಸಾಕ್ಟ್ ಏನಂತ ಅಂತ ಒಂದೇ ಸಲ ಅವರು ಹೇಳಿಕೊಟ್ಟದ್ದು ನನಗೆ.
ಹಾ ಹಾ ಹಾ.
ಓನ್ಲಿ ಒನ್ ಅಂದರೆ ಓನ್ಲಿ ಒನ್, ಮತ್ತೆ ನಿನಗೆ ಅರ್ಥ ಆಯ್ತಾ ಇನ್ನೊಮ್ಮೆ ಹೇಳ ಅಂತ ಕೇಳಲಿಲ್ಲ ಅವರು.
ಕಲಿಸ್ಕೊಟ್ಟು.
ನನಗೆ ಓಕೆ ಆಯಿತು, ನಾನು ಅದರಲ್ಲಿ ಗ್ರಾಸ್ಪ್ ಮಾಡಿದ್ದು ಅದನ್ನು ಗಟ್ಟಿ ಹಿಡ್ಕೊಂಡೆ. ಆಮೇಲೆ ಎಲ್ಲರ ನಾನು ಮೇಕಪ್, ನಾನು ಮದುಮಗಳಿಗೆ ಶೃಂಗಾರ ಮಾಡ್ತೇನೆ, ನನಗೆ ಏನು ಕೊಡೋದು ಬೇಡ.
ಹಾ
ಹಾಗೆ ನಾನೊಂದು ಖರ್ಚು ಮಾತ್ರ 50 ರೂಪಾಯಿ ತಗೊಂಡು ನಾನು ಎಷ್ಟು ಇಲ್ಲಿ ಸಾಧಾರಣ ಮೂಡುಬಿದ್ರೆಯಲ್ಲಿ ಒಂದು 200-250 ಹುಡುಗಿಯರಿಗೆ ಮಾಡಿದ್ದೇನಂತ, ಜಲ್ಲಿ ಮತ್ತೆ ಇದಂತೇಳಿ.
ಹಾ. ಹೌದಾ? ಓ ವೈವಾ.
ಹಾಂ, ಮತ್ತೆ 12 ವರ್ಷ ನಾವಿಲ್ಲ ಆಯ್ತಲ್ಲ, ಆವಾಗ ನಂದು ಕಾಂಟ್ಯಾಕ್ಟ್ ದೂರ ಆಯ್ತು ಅದರಿಂದ.
ದೂರ.
ಆವಾಗ ಎಲ್ಲ ಬೇರೆಯವರು ಬರಬೇಕಲ್ಲ, ಸಕ್ಸೆಸರ್ಸ್ ಯಾವಾಗಲೂ ಇರಬೇಕು ಊರಲ್ಲಿ.
ಹೌದು, ಕರೆಕ್ಟ್.
ನಾವೇನು ಶಾಶ್ವತ ಅಲ್ಲಲ್ಲ, ಸಕ್ಸೆಸರ್ಸ್ ಇರಲೇಬೇಕು, ಯಾವ ವಿಷಯಕ್ಕೂ ಇರಬೇಕು. ಹಾಗೆ ಈಗ ಬಂದಾರಲ್ಲ, ಖುಷಿ ನನಗೆ.
ಹೌದು.
ಅಂದರೆ ಯಾಕಂದ್ರೆ ನಮ್ಮ ಊರಿನವರು ಬೇರೆ ಊರಿನವ್ರ ಹತ್ರ ಹೋಗಿ ಬೇಡುವಾಗೆ ಆಗಬಾರ್ದು, ಅಯ್ಯೋ ನಮಗೊಂದು ಬರ್ತೀರಾ ಅಂತೇಳಿ, ನಮ್ಮ ಊರಲ್ಲಿ ಇರಬೇಕು.
ಕರೆಕ್ಟ್. ಹೌದು ಹೌದು.
ಅದಕ್ಕೋಸ್ಕರ ನಾನು 5 ವರ್ಷದಿಂದ ಹುಡುಗಿಯರಿಗೆ ಎಲ್ಲರಿಗೆ ಕೇಳ್ತಾ ಇದ್ದೆ, ನಾನು ಕಲಿಸ್ತೇನೆ ಬನ್ನಿ, ಫ್ರೀ ಕಲಿಸ್ತೇನೆ, ನನಗೆ ಗೊತ್ತಿದ್ದದ್ದು ಎಲ್ಲ ಅದರ ಟ್ರಿಕ್ಸ್ ಇದೆ ಸುಮಾರು.
ಹಾ. ಹೌದು ಹೌದು.
ಈಗ ಜಲ್ಲಿ ಹೂ ಮುಡಿಯೋದು ದೊಡ್ಡ ವಿಷಯ ಅಲ್ಲ, ಯಾಕಂದರೆ ಫಸ್ಟ್ ನಾನು ಮುಡಿತಿದ್ದೆ, ಯಾವಾಗ ಕಾಲೇಜಿಗೆ ಹೋಗುವಾಗ ಅಂದರೆ ಮುಡಿತೇನೆ ನಾನು.
ಹ್ಮ್.
ಆದರೆ ಅದರ ಟ್ರಿಕ್ಸ್ ಎಲ್ಲ ನಂಗೆ ಗೊತ್ತಾದದ್ದು ಚಂದ್ರಕಲಾಕನ ಜೊತೆ ಹೋದ್ಮೇಲೆ.
ಹೋದ ಮೇಲೆ ಅಲ್ವಾ?
ಅದು ಹೇಗೆ ಅಷ್ಟು ಚಂದ ಆಗುದು ಅವ್ರದ್ದು, ನಂದು ಚಂದ ಆಗ್ತಿತ್ತು, ಆದರೆ ಅದರಲ್ಲಿ ಫಿನಿಶಿಂಗ್ ಎಲ್ಲ ಅವರ ಹತ್ರ ಕಲ್ತದ್ದು ನಾನು.
ಹೌದು, ಕರೆಕ್ಟ್. ಅದೊಂದೇ
ಅಲ್ಲ, ಅದರಲ್ಲಿ ತುಂಬಾ ಟ್ರಿಕ್ಸ್ ಇದೆ ನಡುವೆ, ಅದೆಲ್ಲ ಗೊತ್ತಿರಲಿಲ್ಲ ನನಗೆ. ನಾನು ಫಸ್ಟ್ ಹೂ ಮುಡಿದರೆ ಹೇಗೆ ಅಂದ್ರೆ, ನನ್ನ ಅಕ್ಕನಿಗೆ ಗರ್ಭಿಣಿಗೆ ಮುಡಿಯುವಾಗ ನಾನು ಸೆಕೆಂಡ್ ಇಯರ್ ಡಿಗ್ರಿ, ನನಗೆ ಎಕ್ಸಾಮ್, ನಾಳೆ ಎಕ್ಸಾಮ್, ಇವತ್ತು ಅವಳಿಗೆ ಮುಡಿಯುವಾಗ ಓದುದು ನೋಡುದು, ಓದುದು ನೋಡುದು, ಹಾಗೆ ಮಾಡಿ ಅವಳ ಹತ್ರ ನಾನು ಅವರು ಮುಡಿಯುವುದನ್ನು ಕಲಿತೆ. ಊರಿನವರಿಗೆ ಒಬ್ಬ ಒಂದು ಗರ್ಭಿಣಿಗೆ ಹೂ ಮುಡಿಯುದಂತ ಆಯ್ತು. ಅಕಸ್ಮಾತ್ ಮುಡಿಯುವ ಹೆಂಗಸಿಗೆ ಆರಾಮಿಲ್ಲ ಆಯ್ತು, ಬರ್ಲಿಲ್ಲ ಅವರು. ಆವಾಗ ನಮ್ಮ ಊರಿದ್ದೊಂದು ಹೆಂಗಸು, ಅವರಿಗೆ ನಾನಂದ್ರೆ ಪ್ರೀತಿ. ನಾನು ಒಂದು ದಿವಸ ಮನೆಯಲ್ಲಿ ಸುಮ್ಮನೆ ಹೂ ಇದ್ದದಂತ ತಂಗಿಗೆ ಮುಡ್ದದ್ದು, ಅದನ್ನು ಅವರು ಫೋಟೋ ನೋಡಿದ್ರು. ನೀನು ಬಾ, ನಮ್ಮ ಮರ್ಯಾದೆ ಉಳಿಸು, ಮಂಗಳೂರಿನವರು ನೆಂಟರು ನಮ್ದು, ನಮ್ಮ ಮರ್ಯಾದೆ ಹೋಗುತ್ತೆ ಈಗ, ನೀನು ಬಾ ನೀನಂತ ಹೋದೆ. ನನಗೆ ನೆನಪಿಲ್ಲ, ಅದು ಸುಮಾರು 2 ವರ್ಷ ಆಗಿ ಹೋಗಿತ್ತು ಅದು. ನೋಡಿ, ಎಲ್ಲ ಕ್ಲಿಪ್ಪು ಪಿನ್ನೆಲ್ಲ ತಗೊಂಡೋಗಿದ್ದೇನೆ, ಕ್ಲಿಪ್ ಒಂದು ಸಹ ಹಾಕಲಿಲ್ಲ. ಹಾಕದೆ ಎಂತದೋ ಚೆಂದ ಮಾಡಿ ಮುರಿದು ಬಂದೆ. ರಾತ್ರಿ 10 ಗಂಟೆವರೆಗೆ ಅದು ಬಿದ್ದದೇ ಇಲ್ಲ, ಹಾಗೆ ಇತ್ತು. ಅವರು ಎರಡೆರಡು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಮಂಗಳೂರಿನವರು ಕೇಳಿದ್ರಂತೆ ಯಾರು ಮುರಿದದ್ದು ಅಂತೇಳಿ. ನನಗೆ ಆಶ್ಚರ್ಯ. ಆಮೇಲೆ ಅವ್ರಿಗೆ ತುಂಬಾ ಖುಷಿ ಆಯ್ತು. ಅದು ನನಗೆ ಮನಸ್ಸಲ್ಲಿ ಧೈರ್ಯ ಇತ್ತಲ್ಲ, ನಾನು ಮುಡಿಬೋದಂತ. ಮದುವೆ ಆಗಿ 3 ವರ್ಷ ಆಯ್ತು. ಅಷ್ಟವರೆಗೆ ಒಂದ್ಸಲ ನೇಬರ್ ಹುಡುಗಿಗೆ, ಪುಣ್ಯಮಕ್ಕ ನೀವೇ ಮುಡೀರಿ ಅಂದ್ರೆ ಆವಾಗ ಬೇರೆಯವರಿಗೆ ಚಾರ್ಜ್ ಕೊಡ್ಬೇಕಾಗ್ತದಲ್ಲ, ಅಷ್ಟು ಅವರಿಗೆ ಸಾಧ್ಯ ಇಲ್ಲ, ನೀವು ಮುಡಿತೀರಾ ಅಂತ. ಹಾಗೆ ನಾನು ಎಷ್ಟು ನನ್ನ ನೇಬರ್ ಹುಡುಗಿಯರಿಗೆಲ್ಲ ಫ್ರೀ, ನಂದು ಎಂಗೇಜ್ಮೆಂಟಿಗೆ ಫ್ರೀ, ಮದುವೆಗೆ ಫ್ರೀ, ಗರ್ಭಿಣಿ ಆದರೆ ಫ್ರೀ, ಎಲ್ಲ ಖುಷಿ ನನಗೆ. ಅವ್ರು ಹೇಳ್ತಾರಂತಲೇ ಸಂತೋಷ. ನನ್ನ ಖರ್ಚೆ ಮಾಡಿ ಆದ್ರೆ ಅವರಿಗೆ ನನ್ನದೇ ಚಿನ್ನ ಹಾಕಿ ಸಹ ಮಾಡಿದೆ ಅವರಿಗೆ ಪಾಪ.
ಇರ್ಲಿ, ನಿಮ್ಗೆ ಯಾರ ದೃಷ್ಟಿ ತಾಗದೆ ಇರ್ಲಿ.
ಕೊನೆಗೆ ಅದು ಅದು ಕಂಟಿನ್ಯೂ ಆಯಿತು. ಮತ್ತೆ ಮದುಮಗಳಿಗೆ ಶೃಂಗಾರ ಸ್ಟಾರ್ಟ್ ಮಾಡಿದೆ. ಅದು ಸಹ ಹಾಗೆ, ಪಾಪದವರು ಯಾರಿದ್ದಾರೆ ಅವ್ರದ್ದು ಕೇಳುದು ನಾನು, ನಾನು ಮಾಡಿದ ನಿಮಗೆ ಅಂತೇಳಿ. ಅಂದರೆ ಸಾಧ್ಯ ಇದ್ದವರು ಇಲ್ಲಿಂದ ಕರೆಸ್ತಾರಲ್ಲ, ಹಾಗೆ ನಾನು ಹೋಗ್ತಿದ್ದೆ.
ಹೌದು.
ಪ್ರೊಫೆಷನಲ್ಸ್ಗೆ ಇರುತ್ತಲ್ಲ ಮನಸ್ಸು.
ಅವರ ಹೆಸರು ಹೇಳ್ಬೋದಾ?
ಅದೇ ಚಂದ್ರಕಲಾ.
ಚಂದ್ರಕಲಕ್ಕ.
ಅವರು ಪಾಪ ಅವರು ಎಲ್ಲಿಗೂ ಹೊರಟಿದ್ರು, ಆದರೂ ನನಗೆ ಒಂದ್ಸಲ ಹೇಳಿ ನನಗೆ ಲೇಟ್ ಆಗುತ್ತೆ, ನಾನು ಬರ್ತೇನೆ ಅಂತ ಹೋದ್ರು.
ಹಾ ಹಾ.
ಹಾಗೆ ಅವರು ಕರೆಸಿ, ಹಾಗಾಗಿ ನಾನು ಈಗಲೂ ಎಲ್ಲಿ ಹೋಗಲಿ, ಜಲ್ಲಿ ಮುಡಿಯುವಾಗಲಿ ಈ ಮೇಕಪ್ ಮಾಡುವಾಗಲಿ ಚಂದ್ರಕಲಾಕ್ಕನ ಕೈ ಮುಗಿಯೋದೇ ನಾನು ಸ್ಟಾರ್ಟ್ ಮಾಡೋದು.
ನಮ್ಮ ಅಕ್ಕನ ಮಕ್ಕ ಇದು ಮದುವೆಗೆಲ್ಲ ಅವರೇ ಚಂದ್ರಕಲಕ್ಕ.
ನನಗೂ ಅವರೇ. ನಾನು ಅವರನ್ನು ನೆನಪಿಸದೆ ನನ್ನ ಗುರು ಅಂತ.
ಹೌದು.
ಅವರನ್ನು ನಾನು ಕೈ ಮುಗಿದೇ ನಾನು ನನ್ನ ಕೆಲಸ ಸ್ಟಾರ್ಟ್ ಮಾಡೋದು. ಹಾಗೆ ಅವರಿಗೆ ತುಂಬ ಪ್ರೀತಿ ಆಯಿತು ಲಾಸ್ಟಿಗೆ ನನ್ನ ಮೇಲೆ ಪಾಪ ತುಂಬ.
ಹಾ ಹಾ.
ಅವರೇ ನನಗೆ ನೀನು ನನ್ನ ಜೊತೆ ಬಾ ಜಲ್ಲಿ ಮುಡಿಲಿಕ್ಕೆ ಶಾರದೆಗಂತ.
ವೀಕ್ಷಕರೇ, ಇವರು ಇಷ್ಟು ದೊಡ್ಡ ಮಾಡಿದಂತ ಸಾಧನೆ ಅಂತ ಹೇಳ್ಬೋದು. ಯಾಕಂದ್ರೆ ಇಂಥದ್ದು ಇಂಟ್ರೆಸ್ಟ್ ಅಂತ ಒಂದು ತಲೆಗೆ ಸಹ ಯಾರಿಗೆ ಬರ್ಲಿಕ್ಕಿಲ್ಲ ಆಲೋಚನೆ. ಹಾಗೆ ನೀವು ಮಾಡಿದ್ದು ಸಾಧನೆ ಅಲ್ವಾ, ನಿಜವಾಗಿ ಒಂದು ಗಿನ್ನಿಸ್ ದಾಖಲೆಗೆ ಕೂಡ ಹೋಗ್ಲಿ ಅಂತೇಳಿ ನಾನು ಇವತ್ತು ಆಶಿಸ್ತೇನೆ. ಹಾಗೆ ಹಾಗೆ ಆಗ್ಲಿ.
ಅದಕ್ಕೆ ಪ್ರಯತ್ನಿಸ್ತಾ ಇದ್ದೇನೆ ನಾನು, ಯಾವುದಾದ್ರೂ ಒಂದು ದಾಖಲೆ ಮಾಡಬೇಕಂತೇಳಿ.
ಹೌದು.
ಯಾವುದಾಗುತ್ತೆ, Indian records, book of records ಆಗುತ್ತೆ, ಲಿಮ್ಕಾ ಆಗುತ್ತೆ, ಗಿನ್ನೆಸ್ ಆಗುತ್ತೆ, ಯಾವುದೋ ಆಗುತ್ತೆ. ನನಗೆ ಯಾರು ಗೊತ್ತಿದ್ದವರು ಸಹಾಯ ಮಾಡಿದರೆ ಒಳ್ಳೆಯದಿತ್ತು.
ನೀವು ನಂಬಿದಂತ ಗಣಪತಿ, ಅದೇ ರೀತಿ ಶಾರದಾ ಮಾತೆ ಅದನ್ನು ಆದಷ್ಟು ಬೇಗ ನಿಮ್ಗೆ ಯಾರು ಹಾಗೆ ಈಡೇರಿಸಲಿ.
ಈಡೇರಿಸಿ, ನನ್ನ ಅಮ್ಮನ ಆಸೆ ಅದು.
ಮಕ್ಕಳೇನಾದ್ರು ಮಾಡಿ ಸಾಧನೆ ಮಾಡಿ ಗಿನ್ನಿಸ್ ಬುಕ್ಕಲ್ಲಿ ಬರ್ತದೆ. ನಮ್ಮ ಅಮ್ಮ ಫುಲ್ ಸಪೋರ್ಟ್ ನಮಗೆ ಸಣ್ಣದಿಂದ ಎಲ್ಲದಕ್ಕೂ. ಕೊನೆಯ ದಿನವರೆಗೂ ಫೋನ್ ಮಾಡ್ತಿದ್ರು, ಅದೊಂದು ಪೇಪರಲ್ಲಿ ಬಂದಿದೆ, ಅದೊಂದು ಇದರಲ್ಲಿ ಬಂದಿದೆ, ನೋಡು ನಿನಗೆ ಬರ್ತದೆ ಅಂತ ಹೇಳಿ. ಹಾಗೆ ಸಣ್ಣದಿಂದ ಡ್ಯಾನ್ಸು ಅದು ಇದು ಎಲ್ಲದರಲ್ಲಿ ಇಂಟ್ರೆಸ್ಟ್, ನಾಟಕ.
ಈ ಹವ್ಯಾಸದೊಟ್ಟಿಗೆ ನೀವು ಅಡಿಗೆ ಕೂಡ ಒಳ್ಳೆ ಮಾಡಿದಿರಂತ ಕೇಳ್ಪಟ್ಟೆ. ಹಾಗೆ ಇವತ್ತು ನಮ್ಮ ವೀಕ್ಷಕರಿಗೋಸ್ಕರ ಎಂತ ರೆಸಿಪಿಯನ್ನ ಮಾಡ್ತಾ ಇದ್ದೀರಿ?
ಇವತ್ತು ಪೂರ್ಣ ವಡೆ ಅಂತ.
ಪೂರ್ಣ.
ಹೂರಣ ಇಟ್ಟು ಒಳಗೆ ಮಾಡುದು. ತುಂಬಾ ಟೇಸ್ಟ್ ಆಗುತ್ತೆ. ನೋಡ್ಲಿಕ್ಕೂ ಚಂದ ಕಾಣುತ್ತೆ.
ಹೌದು.
ಮಾಡಿದ್ರೆ. ನಾನು ಮಾಡಿ ತೋರಿಸ್ತೇನೆ ಇವಾಗ.
ಆಯ್ತು, ಮಾಡುವ.
ಈಗ ತುಪ್ಪ ಈಗ ಯಾವಾಗ ಮಾಡುವಾಗ ಸಹ ನಿಮ್ಮ ಅಪ್ಪಂದು ಜೋಕ್ ನೆನಪು ಬರುದು. ನನ್ನ ಹೂರಣ ವಡೆ ರೆಡಿ ಆಗಿದೆ, ಸವಿದು ನೋಡಿ.
ಬಾಳ ಸೂಪರ್ ಆಗಿದೆ.